Hi, hello, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ನುಡಿಯ ಕಟ್ಟುಗಳನ್ನು ತಿಳ್ಕೊಳ್ಳೋಣ. ಅದನ್ನೇ ನುಡಿಗಟ್ಟುಗಳು ಅಂತ ಹೇಳ್ತೀವಿ. ನುಡಿಯ ಕಟ್ಟುಗಳು, ನುಡಿಗಟ್ಟುಗಳು. ಮೊದಲನೆಯ ನುಡಿಗಟ್ಟು, ಆಕಾಶದಿಂದ ಇಳಿದು ಬರು. ಅಂದರೆ ದೊಡ್ಡ ಗುಣಗಳಿಂದ ಕೂಡಿರುವುದಕ್ಕೆ ಆಕಾಶದಿಂದ ಇಳಿದು ಬಂದಿದ್ದಾನೆ ಅಂತ ಹೇಳ್ತೀವಿ. ಅಂದರೆ ಅಷ್ಟು ದೊಡ್ಡ ಗುಣಗಳಿದ್ದಾವೆ, ಅದು ಭೂಮಿಯಲ್ಲೆಲ್ಲೂ ಸಿಗೋದಿಲ್ಲ ಅಂತ ಹೇಳುವುದಕ್ಕೆ ಈ ರೀತಿಯಾಗಿ ಹೇಳ್ತಾರೆ. ಮುಂದಿನ ನುಡಿಗಟ್ಟು ಯಾವುದು ಅಂತಂದರೆ, ಎದೆಯ ಮೇಲಿನ ಭಾರ ಇಳಿ ಅಂತಂದರೆ ಹೊಣೆಗಾರಿಕೆ ಕಡಿಮೆಯಾಗುವುದಕ್ಕೆ ಎದೆಯ ಮೇಲೆ ಭಾರ ಇಳಿಸುವುದು ಅಂತ ಹೇಳ್ತಾರೆ. ಸರ್ವೇ ಸಾಮಾನ್ಯವಾಗಿ ಮೂವೀಸಲ್ಲಿ ತೋರಿಸ್ತಾರೆ, ಅವ್ರ ಮಗಳಿಗೆ ಮದುವೆ ಮಾಡಿದ್ಮೇಲೆ ದೊಡ್ಡ ಎದೆಯ ಮೇಲೆ ಭಾರ ಇಳಿದಂಗೆ ಆಗಿದೆಯಪ್ಪ ಅಂತ. ಅಷ್ಟು ಕಷ್ಟನೇನೋ ಹೆಣ್ಮಕ್ಳಿದ್ರೆ ಅಂತ ಅನಿಸುತ್ತೆ. ಮುಂದಿನ ನುಡಿಗಟ್ಟನ್ನು ನೋಡೋಣ. ಎಲೆ ಎಂಜಲು ಮಾಡು, ಎಲೆ ಎಂಜಲು ಮಾಡು ಅಂತಂದರೆ ನೆಪ ಮಾತ್ರಕ್ಕೆ ಊಟ ಮಾಡೋದು. ಅಂದರೆ ಮೊದಲೇ ಊಟ ಮಾಡಿರ್ತಾರೆ ಅಥವಾ ಹಸಿವಿಲ್ದಿರುವಾಗ ಒಬ್ಬೊಬ್ಬರು ಊಟ ಮಾಡಲ್ಲ, ಸುಮ್ಮನೆ ಏನೋ ಶಾಸ್ತ್ರಕ್ಕೆ ಅಂತ ಊಟ ಮಾಡಬೇಕು ಅಂತ ಸುಮ್ಮನೆ ಸ್ವಲ್ಪ ತಿಂದ್ಬಿಟ್ಟು ಎದ್ದೊಳೋದಕ್ಕೆ ಎಲೆ ಎಂಜಲು ಮಾಡು ಅಂತ ಹೇಳ್ತಾರೆ. ಮುಂದೆ ಬರ್ತಾ ಇರೋ ನುಡಿಗಟ್ಟು, ಒಂದು ಕಾಲು ಒಳಗೆ ಒಂದು ಕಾಲು ಹೊರಗೆ. ಹೀಗಂದರೆ ಯಾವಾಗ್ಲೂ ಆತುರದಲ್ಲಿ ಗಡಿಬಿಡಿಯಲ್ಲಿರುವುದಕ್ಕೆ ಈ ರೀತಿಯಾಗಿ ಹೇಳ್ತಾರೆ. ಮತ್ತು ಯಾವ ಪಕ್ಷಕ್ಕೂ ಸೇರದೇ ಇರೋರಿಗೂ ಕೂಡ ಈ ರೀತಿಯಾಗಿ ಹೇಳ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಸಪೋರ್ಟ್ ಮಾಡಿ. ಬಾಯ್.